ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 30. ಬೆಳಕು ಹರಿದು ಮುಂಜಾನೆಯ ಚುಮು ಚುಮು ಚಳಿ ಶುರುವಾಗಿತ್ತು. ಬೆಳಿಗ್ಗೆ ಬೇಗ ಎದ್ದು ಅಭ್ಯಾಸ ಇದ್ದ ಅರ್ಜುನ್ ನಿತ್ಯ ಕರ್ಮಗಳನ್ನು ಬೇಗ ಮುಗಿಸಿ ಬಂದವ ಶಿವಂ ಮನೆಯ ಎದುರಲ್ಲಿ ಇರುವ ಚೆಂದದ ದೊಡ್ಡದಾದ ಗಾರ್ಡನ್ ಸುತ್ತ ಓಡಾಡತೊಡಗಿದ್ದ. ಆಗ ತಾನೇ ಎದ್ದು ಮುಖ ತೊಳೆದು ತನ್ನ ತಲೆಕೂದಲನ್ನು ತುರುಬು ಕಟ್ಟಿಕೊಳ್ಳುತ್ತಾ ಮನೆಯ ಎದುರು ಬಾಗಿಲು ತೆರೆದಿರುವುದು ನೋಡಿ ಹೊರಬಂದ ಗಂಗಾ ಅರ್ಜುನ್ ಗಾರ್ಡನ್ನಲ್ಲಿ ಓಡಾಡುತ್ತಿರುವುದನ್ನು ನೋಡಿದಳು. ಇವ್ನಿಗೆ ನನಗಿಂತ ಬೇಗ ಬೆಳಕು ಬಿಟ್ಟ ಹಾಗಿದೆ, ಆಗಲೇ ಎದ್ದು ಓಡಾಡ್ತಾ ಇದ್ದಾನೆ ಎಂದುಕೊಂಡ ಗಂಗಾ ತನ್ನ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡು ಅಡುಗೆ ಮನೆ ಕಡೆ ನಡೆದಳು ಕಾಫಿ ತಯಾರಿಸಲು. ಅಷ್ಟರಲ್ಲೇ ಎದ್ದು ಬಂದರು ಸುಲೋಚನಾ. ಗಂಗಾ, ರಾತ್ರಿಯಿಂದ ದಿಶಾ ಎಲ್ಲಿ ಕಾಣ್ತಾ ಇಲ್ಲ, ಇದ್ದಾಳಾ ರೂಮ್ನಲ್ಲಿ ಎಂದರು ಗಂಗಾಳ ಬಳಿ ಬರುತ್ತಾ. ಈಗ ತಲೆ ಬಿಸಿಯಾಯಿತು ಗಂಗಾಳಿಗೆ. ಅವಳಿರುವನ್ನೇ ಮರೆತಿದ್ದಳಲ್ಲ. ಅದು ಅಮ್ಮ, ನಾನು ನೋಡಿಲ್ಲ ಎಂದವಳು ಅವಸರವಾಗಿ ದಿಶಾ ರೂಮಿನ ಕಡೆ ನಡೆದಳು. ಇಡೀ ರೂಮ್ ಖಾಲಿ ಖಾಲಿ. ಈ ಊಸರವಳ್ಳಿ ಎಲ್ಲಿ ಹೋಗಿರ್ಬಹುದು? ನಾನು ನಿನ್ನೆ ಮಾರ್ಕೆಟ್ಗೆ ಹೋಗೋವಾಗ ಎಮ್ಮೆ ಥರ ತಿಂದು ಮನೆಯಲ್ಲೇ ಬಿದ್ದಿದ್ಲು ಎಂದವಳು ಮೆಲ್ಲಗೆ ರೂಮಿನೊಳಗೆ ನಡೆದಳು. ರೂಮಿನ ತುಂಬ ಅವಳ ಸೆಂಟ್ನದ್ದೇ ವಾಸನೆ. ವ್ಯಾಕ್ ಹಾಳಾದವಳು ಇವಳು, ಆ ಹಾಳಾದ ಸೆಂಟ್ ಸುರಿದುಕೊಳ್ಳುವುದಲ್ದೆ ರೂಮಿಗೂ ಹಾಕ್ತಾಳೆ. ಚೂರೂ ಚೆನ್ನಾಗಿಲ್ಲ, ಹೆಗ್ಗಣ ಸತ್ತ ವಾಸನೆ ಇದ್ದ ಹಾಗಿದೆ, ಛೀ ಎಂದು ಮೂಗು ಉಜ್ಜಿಕೊಳ್ಳುತ್ತಾ ಕಾಲಡಿಗೆ ಸಿಕ್ಕ ದಿಶಾಳ ಕೆಲವು ವಸ್ತುಗಳನ್ನು ಎತ್ತಿಡುತ್ತಾ ಮುಂದೆ ನಡೆದಳು ಗಂಗಾ. ಇವಳು ಬರುವ ಮುಂಚೆ ಈ ರೂಮ್ ಎಷ್ಟು ಕ್ಲೀನಾಗಿತ್ತು, ಈಗ ತಿಪ್ಪೆಗುಂಡಿ ಥರ ಇಟ್ಟುಕೊಂಡಿದ್ದಾಳೆ ಎಂದು ಬೈದುಕೊಳ್ಳುತ್ತಾ ವಸ್ತುಗಳನ್ನು ಎತ್ತಿಡುತ್ತಿದ್ದ ಗಂಗಾಳಿಗೆ ಸಿಕ್ಕಿತು ಒಂದು ಬಟ್ಟೆಯ ತುಂಡು. ಅದನ್ನು ಕೈಗೆತ್ತಿಕೊಂಡವಳ ಮೂಗಿಗೆ ಬಡಿಯಿತು ಅಡಿಗೆ ಎಣ್ಣೆಯ ವಾಸನೆ. ಈ ಬಟ್ಟೆ ಕಿಚನ್ನಲ್ಲಿ ಇತ್ತು ಅಲ್ವಾ, ಇಲ್ಲಿಗೆ ಹೇಗೆ ಬಂತು, ಅದು ಎಣ್ಣೆ ವಾಸನೆ ಬೇರೆ ಎಂದು ಯೋಚಿಸಿದವಳ ತಲೆಗೆ ಏನೂ ಹೊಳೆಯಲೇ ಇಲ್ಲ. ಗಂಗಾ ಎಂಬ ಸುಲೋಚನರ ಕರೆಗೆ ಮುಂದೆ ಯೋಚಿಸದೆ ಆ ಬಟ್ಟೆಯನ್ನು ಕೈಯಲ್ಲೇ ಹಿಡಿದು ಹೊರನಡೆದವಳಿಗೆ ಅಡ್ಡ ಸಿಕ್ಕಿದ ಅರ್ಜುನ್. ಗಂಗಾಳನ್ನು ನೋಡಿದ ತಕ್ಷಣ ನಿನ್ನೆ ಹಾಸ್ಪಿಟಲ್ನಲ್ಲಿ ಅವಳಾಡಿದ ಮಾತು ನೆನಪಾಗಿ ಬಿಟ್ಟಿತು ಅರ್ಜುನ್ಗೆ. ಏನೇ ಚಿಣಿಮಿಣಿ, ನಿನ್ನೆ ಭಾರಿ ರೋಪ್ ಹಾಕ್ತಾ ಇದ್ದೆ, ನಿನ್ನ ಹಾರಾಟ ಎಲ್ಲ ನನ್ನ ಹತ್ರ ನಡೆಯಲ್ಲ ನೆನಪಿರಲಿ ಎಂದು ಗಂಗಾಳ ಕಡೆ ತೋರು ಬೆರಳು ತೋರಿಸಿ ಗದರಿದ ಅರ್ಜುನ್. ಹತ್ತಿರಕ್ಕೆ ನಿಂತು ಅರ್ಜುನ್ ಕಣ್ಣುಗಳನ್ನೇ ನೋಡುತ್ತಿದ್ದ ಗಂಗಾ ಇವನ್ಯಾಕೆ ಬೆಳಿಗ್ಗೆ ಬೆಳಿಗ್ಗೆ ಬೆಂಕಿ ಕೆಂಡ ತಿಂದವರಂತೆ ಮಾಡ್ತಿದ್ದಾನೆ ಎಂದು ಯೋಚಿಸಿದವಳಿಗೆ ನಿನ್ನೆ ಹಾಸ್ಪಿಟಲ್ನಲ್ಲಿ ತಲೆಬಿಸಿಯ ನಡುವೆ ತಾನಾಡಿದ ಮಾತು ನೆನಪಾಯಿತು.
ಅಯ್ಯೋ ಈ ಊರ್ ಸಿಂಗನ ಕೈಗೆ ನಾನ್ ಈಗಲೇ ಸಿಗಬೀಳಬೇಕಿತ್ತಾ ಎಂದು ಕಣ್ಣು ಮುಚ್ಚಿ ಗೊಣಗಿಕೊಂಡ ಗಂಗಾ, ಸುಲೋಚನಾ ಅಮ್ಮ ಕರೀತಾ ಇದ್ದಾರೆ, ನಾನ್ ಹೋಗ್ಬೇಕು, ಜಾಗ ಬಿಡಿ ಎಂದಳು ಪಾಪದವಳ ಮುಖ ಮಾಡಿದ ಗಂಗಾ. ಮುಂದೆ ಹೆಜ್ಜೆ ಇಡುವ ಮುನ್ನವೇ ಅವಳ ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡವನ ಎದೆಗೆ ಒರಗಿ ನಿಂತಿದ್ದಳು ಗಂಗಾ. ಅವಳ ಕೈಯೊಂದು ಅರ್ಜುನನ ಎದೆಯ ಮೇಲೆ ಜಾಗ ಪಡೆದಿತ್ತು. ಅರ್ಜುನ್ಗೆ ಎಂದೋ ಮನಸೋತೋಗಿತ್ತು ಹುಡುಗಿ. ಹೃದಯದಲ್ಲಿ ಅವನ ಪ್ರತಿಬಿಂಬವನ್ನಿಟ್ಟು ಆರಾಧಿಸಲು ಶುರು ಮಾಡಿ ವರ್ಷಗಳೇ ಕಳೆದಿದ್ದವು. ಆದರೆ ತನ್ನ ಸ್ಥಾನವನ್ನು ಅರಿತು ಹಿಂಜರಿದಿದ್ದಳು ಗಂಗಾ. ಇಬ್ಬರ ಕಣ್ಣೋಟವೂ ಬೆರೆತಿತ್ತು. ಗಂಗಾಳ ಮೂಗಿನ ಮೇಲಿದ್ದ ಪುಟ್ಟ ಮಚ್ಚೆ ಅರ್ಜುನ್ನನ್ನು ಬಹಳ ಆಕರ್ಷಿಸಿತ್ತು. ಎಚ್ಚೆತ್ತ ಅರ್ಜುನ್ ತಲೆಗೊಡವಿದವ ದೂರ ಸರಿಯದೆ ಹಲೋ ಲಂಕಿಣಿ, ಕನಸು ಕಂಡಿದ್ದು ಸಾಕು, ಸಾರಿ ಕೇಳು ಮೊದಲು ಎಂದಿದ್ದ. ಮುಖವನ್ನು ಹುಂ ಎಂದು ಊದಿಸಿಕೊಂಡ ಗಂಗಾ ಸಾರಿ ಎಂದು ಅರ್ಜುನ್ ಕಿವಿಯ ಬಳಿ ಜೋರಾಗಿ ಉಸುರಿ ಅವನ ಕೈಕೊಡವಿ ಅಲ್ಲಿಂದ ಓಡಿದ್ದಳು ಅಣುಕಿಸಿ ನಗುತ್ತ. ಹ್ಮ್, ಒಳ್ಳೆ ಚೈಲ್ಡ್ ಸಹವಾಸ ಆಯ್ತು ಎಂದುಕೊಂಡವನ ಹೃದಯಕ್ಕೆ ಗೊತ್ತಿಲ್ಲದೆ ಲಗ್ಗೆ ಇಟ್ಟಿರುವಳೆ ಹುಡುಗಿ. ಚೆಲ್ಲಿದ ಎಣ್ಣೆ ಒರೆಸಿದ ಬಟ್ಟೆ ತುಂಡು ಅಡುಗೆ ಮನೆಯ ಮೂಲೆ ಸೇರಿತ್ತು. ಮಿಸ್ಟರ್ ಶಿವಂ, ನಿಮ್ಮ ತಂದೆಯ ಕಾಲು ಫ್ರಾಕ್ಚರ್ ಆಗಿದೆ. ಹಣೆಗೆ ಸ್ವಲ್ಪ ಏಟಾಗಿದೆ. ಒಂದು ತಿಂಗಳು ಬೆಡ್ ರೆಸ್ಟ್ ಇರಬೇಕಾಗುತ್ತದೆ. ಅವರು ಇಲ್ಲಿ ಇರಲು ಒಪ್ಪುತ್ತಿಲ್ಲ. ಸೋ ನೀವು ಮನೆಗೆ ಕರ್ಕೊಂಡು ಹೋಗಿ ಎಂದರು ಬೆಳಿಗ್ಗೆ ಬಂದು ನೋಡಿದ ಡಾಕ್ಟರ್. ಓಕೆ ಡಾಕ್ಟರ್, ನಾನ್ ಈಗಲೇ ಅದಕ್ಕೆ ವ್ಯವಸ್ಥೆ ಮಾಡುವೆ ಎಂದ ಶಿವಂ. ಧರಣಿ ಮಲಗಿದ್ದ ಮಾವನನ್ನೇ ನೋಡುತ್ತಿದ್ದವಳಿಗೆ ನೆನ್ನೆ ರಾತ್ರಿ ಆಸ್ಪತ್ರೆಗೆ ಬಂದಾಗ ವೈಷ್ಣವಿ ಹೇಳಿದ ಮಾತು ನೆನಪಾಯಿತು. ಧರಣಿ, ರಾಜೇಂದ್ರ ಅಂಕಲ್ ಮೆಟ್ಟಿಲಿನಿಂದ ಜಾರಿ ಬೀಳುವಷ್ಟು ವೀಕ್ ಇರ್ಲಿಲ್ಲ. ಯಾಕಂದರೆ ನಾನು ಮೊನ್ನೆ ಅಷ್ಟೇ ಅವರನ್ನು ಭೇಟಿಯಾಗಿದ್ದೆ. ಅದೂ ಅಲ್ಲದೆ ಅವರ ಬಿಪಿ ಶುಗರ್ ಎಲ್ಲ ನಾರ್ಮಲ್ ಇದೆ ಅಂತಾರೆ ಡಾಕ್ಟರ್ ಎಂದು ತನ್ನ ಅನುಮಾನವನ್ನು ಧರಣಿಗೆ ಹೇಳಿದ್ದಳು ವೈಷ್ಣವಿ. ತಕ್ಷಣ ಧರಣಿಗೆ ನೆನಪಾಗಿದ್ದು ದಿಶಾ. ನಾನು ಸರಿಯಾಗಿ ನೋಡಿದ್ದೀನಿ, ಅದು ದಿಶಾನೇ ಎಂದವಳ ಯೋಚನೆಗಳು ಎಲ್ಲಿಂದ ಎಲ್ಲಿಗೋ ಹೋಗುತ್ತಿತ್ತು. ಧರಣಿ ನಡಿ, ಅರ್ಜುನ್ ಬಂದಿದ್ದಾನೆ ಹೊರಡುವ ಎಂಬ ಶಿವಂ ಮಾತಿಗೆ ಎಚ್ಚೆತ್ತ ಧರಣಿ ಆಗಷ್ಟೇ ಕಣ್ಣು ಬಿಟ್ಟು ಏನೋ ಯೋಚಿಸುತ್ತಾ ಮಲಗಿದ್ದ ಮಾವನ ಕಡೆ ನಡೆದಳು. ಮಾವ, ಮನೆಗೆ ಹೋಗೋಣ, ನೀವು ಆದಷ್ಟು ಬೇಗ ಹುಷಾರಾಗ್ತೀರಾ ಎಂದಳು ಅವರು ಕೈ ಬಳಸಿ. ನಾನು ಹೇಗೋ ಹುಷಾರಾಗ್ತೇನೆ ಧರಣಿ. ಆದರೆ ನೀನು ನಾನು ಹೇಳಿದ ಕೆಲಸ ಮಾಡ್ಬೇಕು ಎಂದರು ಧರಣಿಯನ್ನೇ ನೋಡುತ್ತಾ. ಏನು ಎನ್ನುವಂತೆ ಗಂಡ ಹಾಗೂ ಮಾವನ ಮುಖವನ್ನು ಬದಲಿಸಿ ನೋಡಿದಳು ಧರಣಿ. ಮೆಲ್ಲಗೆ ಮಗನ ಸಹಾಯದಿಂದ ಎದ್ದು ಕುಳಿತ ರಾಜೇಂದ್ರರವರು, ಧರಣಿ, ನೀನು ನಿನ್ನ ಓದನ್ನು ಮುಂದುವರಿಸಬೇಕು. ನೀನು CA complete ಮಾಡಿದ ನಂತರ ಶಿವಂ ಕಂಪನಿಯ ಸಂಪೂರ್ಣ ಆರ್ಥಿಕ ವ್ಯವಹಾರ ನೀನೇ ನೋಡಿಕೊಳ್ಳಬೇಕು. ಕಂಪನಿ ಆಗುಹೋಗುಗಳನ್ನು ಶಿವಂ ಅರ್ಜುನ್ ನೋಡಿಕೊಳ್ಳುತ್ತಾರೆ.
ನಿನ್ನ ಓದಿಗೆ ಬೇಕಾದ ವ್ಯವಸ್ಥೆ ಶಿವಂ ಈಗಾಗಲೇ ಮಾಡಿಯಾಗಿದೆ. ಇದು ನನ್ನ ಆರ್ಡರ್ ಎಂದರು ರಾಜೇಂದ್ರರವರು. ಗಂಡನನ್ನೇ ಕಣ್ಣಗಲಿಸಿ ನೋಡಿದಳು ಧರಣಿ. ಆದ್ರೂ ಮಾವ, ಈಗ ನಿಮ್ಮನ್ನು ಹೀಗೆ ಬಿಟ್ಟು ನಾನು ಓದುವುದು ಕಷ್ಟವೇ ಎಂದವಳ ದನಿ ಸಣ್ಣಗಾಯಿತು. ನನ್ನನ್ನ ನೋಡಿಕೊಳ್ಳಲು ನಿನ್ನ ಅತ್ತೆ ಇದ್ದಾಳೆ. ಮನೆ ತುಂಬ ಜನರಿದ್ದಾರೆ. ನೀನು ನಾನು ಹೇಳಿದ್ದು ಮಾಡು ಅಷ್ಟೇ. ವೈಷ್ಣವಿ ನಿನಗೆ ಓದಲು ಬೇಕಾದ ಸಹಾಯ ಮಾಡ್ತಾಳೆ. ನಾನು ಮಾತನಾಡಿದ್ದೇನೆ ಎಂದರು ಇಲ್ಲಿ ಮಾತು ಮುಗಿಯಿತು ಎನ್ನುವಂತೆ. ಬೇರೆ ದಾರಿಯಿಲ್ಲದೆ ಒಪ್ಪಿದವಳ ಕಣ್ಣು ಗಂಡನ ಮೇಲೆಯೇ. ತುಟಿಯಂಚಿನಲ್ಲಿ ಕಂಡು ಕಾಣದಂತ ನಗು ಹೊತ್ತು ನಿಂತಿದ್ದ ಶಿವಂ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.